ಅಬ್ಬರದ ಭಾಷಣ ಕೂಡ ಮಾಡಿದ್ರು. ಹೇಗಿದೆ ಸರ್ ವಾತಾವರಣ, ಹೇಗಿದೆ ಸರ್?
ಏ ಸಂಜೆ ಲೋಗೋ ಮುಂದಿಡಿ ಆಡಿಯೋ ಹಾಕಿ ಬರೋದ.
ಏ ಸರ್, ಸರ್ ತೋರ, ಸರ್ ತೋರ, ಸರ್ ತೋರ.
ಅದಕ್ಕಿಂತ ಜಾಸ್ತಿ ಮಾಧ್ಯಮದವ್ರಿಗೆ ಗೊತ್ತಿದೆ. ಯಾಕಂದ್ರೆ ಪ್ರತಿ ಹಳ್ಳಿ ಹಳ್ಳಿ ತಿರುಗಾಡಕತ್ತೀವಿ, ಎಲ್ಲ ಕಡೆ ವಾರ್ಡ್ ಕಡೆ ಇವತ್ತು ಬಹಳ ಅದ್ಭುತವಾದ ಸ್ವಾಗತ ನಡೀತಾ ಇದೆ.
ನೀವು
ಜನ ಬಹಳ ಆನಂದ. ಕೂಡ ಇವತ್ತು ಸಹಕಾರ ಸಂಸ್ಥೆ ಚುನಾವಣೆ ಮಾಡೋದು ಸೀಟ್ ಅದಾವೆ, ಸೀಟೆಲ್ಲ ಹಂಚ್ಕೊಳ್ತಾರೆ.
ಎಲ್ಲ ತಮ್ಮ ಡಮ್ಮಿ ಅನ್ನೋ ಮಾತುಗಳು ಬಂದವು. ಎ ಬಿ ಪಾಟೀಲ್ ಡಮ್ಮಿ ಅನ್ನೋ ಮಾತುಗಳು ಕೇಳಿ ಬಂದವು.
ಹೇಳಿ ಭಾಷಣ ಕೇಳಿಲ್ಲ. ನೀವು ಎಬ್ಕಂಬಳಿ ಕೇಳಿದ್ರೆ ಮತ್ತೆ.
ಅಲ್ಲ, ಒಂದ್ ಮಿನಿಟ್, ಒಂದ್ ಮಿನಿಟ್. ಆ ಡಮ್ಮಿ ಅನ್ನೋದಕ್ಕೆ ಡಮ್ಮಿ ಡಮ್ಮಿ ಅಂತ ಏನೋ ಅನ್ನಕತ್ತಾರ, ನೀವು ಕೇಳಾಕತ್ತೀರಿ. ಡಮ್ಮಿ ನಾ ಅಲ್ಲ, ನಾ ಡ್ಯಾಡಿ ಇದನ್ನ ಅಂತ ಹೇಳಿ 28ನೇ ತಾರೀಕು ಸಂಜೆ ಮುಂದೆ ಹೇಳ್ತೀವಿ ಅವ್ರಿಗೆ.
ಸರ್, ಇನ್ನೊಂದು ಸರ್, VSL ಫ್ಯಾಕ್ಟ್ರಿಯಲ್ಲಿ ಲಾಂಗ್ ಒಂದು ವಿಡಿಯೋ ವೈರಲ್ ಆಗಿರುವಂಥದ್ದು.
ಅದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸಂಗತಿ. 24ನೇ ತಾರೀಕು ಉಮೇಶ್ ವಿಶ್ವನಾಥ್, ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಅಲ್ಲಿ ಎಲ್ಲ ಸ್ವಚ್ಛ ಮಾಡಬೇಕಾಗಿತ್ತು. ಸಿಂಧಿಗಳು ಒಂದು 30-40 ಅದಾವ. ಸಿಂಧಿಗಳನ್ನು ಸ್ವಚ್ಛ ಮಾಡುವಂಥ ಸಂದರ್ಭದಲ್ಲಿ ಹೊರಗೊಂದು ತೊಡೆ ಅದಾವ, ಒಳಗೊಂದು ತೊಡೆ ಅದಾವ. ಸಿಂಧಿಗಳ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರ್ಬೋದು, ಹಿಡ್ಕೊಂಬಂದ್ರು. ಅದನ್ನ ಯಾರೋ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದರು. ಆಮೇಲೆ ಸಂಬಂಧಪಟ್ಟವ್ರು ಅವ್ರ ಗಮನಕ್ಕೆ ಕಳಿಸಿದ್ನಿ. ವಸ್ತುಸ್ಥಿತಿಯನ್ನು ಅರ್ಥ ನಂತರ ಅಧಿಕಾರಿಗಳು ಅವ್ರಿಗೇನು ಕಾಯ್ದೆಶೀರಿ ಏನು ಕ್ರಮ ತಗೋಬೇಕು ಅಂತ ತಗೊಂಡಾರ.
ಸರ್, ಗುಂಡಾಗಿರಿ ಕತ್ತಿಯವರು ಮಾಡ್ತಾರೆ, ಕತ್ತಿಗಳು ಗುಂಡಾಗಿರಿ ಮಾಡ್ತಾ ಇದಾರ, ತುಂಬ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಅವ್ರ ಮ್ಯಾಗ ನಾವು ಆರೋಪ ಗುಂಡಾಗಿರಿ ಮಾಡ್ತಾರ್ದ ನಾವು ಮಾಡೋ ಪ್ರಶ್ನೆ ಇಲ್ಲ. ಜನ ಮಾಡಾಕತ್ತಾರ, ನಾವು ಆರೋಪ ಮಾಡಿಲ್ಲ. ನಾನಾಗ್ಲಿ ಕುಮಾರ ಎ ಬಿ ಪಾಟೀಲ್ ಆಗಲಿ ಆರೋಪ ಮಾಡಿಲ್ಲ. ಜನ ಮಾಡಾಕತ್ತಾರ. ಏನಿದು ಗುಂಡಾಗಿರಿ ನಮ್ಮ ತಾಲೂಕಿನಾಗಿದೆ, ಮೊದ್ಲು ನಮ್ಮ ತಾಲೂಕ ಹೆಂಗಿತ್ತು, ಈಗ 3-4 ತಿಂಗಳ ಹೆಂಗಾಗತೈತಿ ಅನ್ನೋ ಆರೋಪ ಜನರ ಬಾಯಿಂದ ಬರಾಕತ್ತದ, ನಮ್ಮ ಬಾಯಿಂದ ಬರಾಗಿಲ್ಲ.
ಈಗ ಅಂಕಲಿಗೆ ಹುಡುಕತ್ತಿರ್ದಾಗ.
ರಮೇಶ್ ಕತ್ತಿ ಅವರು ಭಾಷಣಕಾರ, ರಾಜ್ಯದಾಗ ಅವ್ರಂಗೆ ಭಾಷಣ ಯಾರು ಮಾಡೋದಿಲ್ಲ ಅಂತ ಹೇಳ್ತಾರೆ.
ಅವ್ರಿಗೆ thanks ಹೇಳ್ತೇನೆ ನಾನು. ನನ್ನ ಬಂದು ಹೊಗಳಿದ್ದಕ್ಕೆ ಅವ್ರು ತುಂಬಾ thanks ಹೇಳ್ತಾರೆ.
ಸರ್, ಈಗ ಎಷ್ಟು ಕ್ಯಾಂಡಿಡೇಟ್ಗಳು ಯಾವಾಗ ಅನೌನ್ಸ್ ಮಾಡ್ತೀರಿ ಸರ್? ಯಾವಾಗ ನಾವು
ಅದು ಹಿರಿಯರಾಗಿರ್ತಕ್ಕಂಥವ್ರು ಇವರು. ಇನ್ನೂ ನಮ್ಮ ತಾಲೂಕಿನೆಲ್ಲ ಹಿರಿಯರು ಕೂಡಿ ಬರುವಂಥ ಒಂದು 2 ದಿನಗಳಲ್ಲಿ ಅದು ಸ್ವಾಭಿಮಾನಿ ಪೆನಲ್ ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಹಿರಿಯರಾಗಿರ್ತಕ್ಕಂಥ ಎ ಬಿ ಪಾಟೀಲ್ರು ಅನೌನ್ಸ್ ಮಾಡ್ತಾರೆ.
ಸರ್, ಬಾಲಚಂದ್ರ ಜಾರಕಿಹೊಳಿ ಅವರು ಒಂದ್ ಕಡೆ ಹೇಳ್ತಾರೆ, ನಾನು ಹುಕ್ಕೇರಿಗೆ ಬರ್ತೀನಿ, ಜನ ಆಶೀರ್ವಾದ ಮಾಡಿದ್ರೆ ಹುಕ್ಕೇರಿಗೆ ಬರ್ತೀನಿ ಅಂತ ಹೇಳ್ತಾರೆ ಸರ್.
ಸ್ವಾಗತ ಬರೋರ್ಗೆಲ್ಲರೂ ಸ್ವಾಗತ ಮಾಡ್ತೀವಿ ನಾವು. ಹುಕ್ಕೇರಿ ಜನ ಯಾರಿಗೆ ಇವತ್ತಿನ ದಿವಸ ಅತಿಥಿ ದೇವೋ ಭವ, ಯಾರು ಬರ್ತಾರೋ ಅವ್ರನ್ನ ದೇವರಂಗ ನಾವು ಒಳಗೆ ಕರ್ಕೊಳ್ತೀವಿ. ಅದ ನಾವು ಅವ್ರು ಸ್ವಾಗತ ಮಾಡ್ತೀವಿ. ನಾವು ಅದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ.
ಸರ್, 2004ರಲ್ಲಿ ಚುನಾವಣೆ ಆಗಿತ್ತು, ಅದ್ರ ಬಳಿಕ ಯಾವುದೇ ರೀತಿ ಚುನಾವಣೆ ಆಗಿರಲಿಲ್ಲ.
ಆಗಿರ್ಲಿಲ್ಲ.
ಈ ಚುನಾವಣೆಗೆ ಏನ್ ಕಾರಣ ಅಂತ ಬಲ?
ದಿವಂಗತ ಉಮೇಶ್ ಅಣ್ಣ ಕತ್ತಿಯವರ ಗ್ಯಾಪನ್ನು ಅವರು ಅದರ ಗ್ಯಾಪನ್ನು ಉಪಯೋಗ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿದಾರೋ ಅಂತ ನನಗೆ ಅನಿಸ್ತದೆ.
ಸರ್, ಎಲ್ಲ ಇದುವರೆಗೂ ಹೊರಗಿನವರು ಹೊರಗಿನವ್ರು ಅಂದ್ರೆ ಅವ್ರ ಹೆಸರು ತಗೋರಿ. ಇವತ್ತು ಭಾಷಣದಲ್ಲಿ ಹೊರಗಿನವ್ರು ಅವರೇ ಅಂತ ಡೈರೆಕ್ಟಾಗಿ ಹೇಳಿದ್ರಿ ಸರ್.
ನಾನು ಯಾರು ಯಾರು ಅನ್ನೋದು ನೀವು ತಿಳ್ಕೊಂಡಿರ್ತೀರದು, ಯಾರು ನಿಮ್ಮ ಮೀಡಿಯಾದವ್ರಿಗೆ ಹೆಚ್ಚು ಗೊತ್ತಿರ್ತದೆ. ನಾವು ಹೆಸರು ತಗೊಳ್ಳುವಂಥ ಅವಶ್ಯಕತೆ ನನಗಿಲ್ಲ. ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವ್ರು ಯಾರು ಹೊರಗಿನವ್ರು ಯಾರು ಅನ್ನೋದು ನಮ್ಮ ಕ್ಷೇತ್ರದ ಜನರಿಗೂ ಗೊತ್ತದ, ಅಥವಾ ನಮ್ಮ ತಾಲೂಕಿನ ಜನರಿಗೂ ಗೊತ್ತದ. ನಾವು ಹೇಳುವಂಥ ಅವಶ್ಯಕತೆ ಬರೋದಿಲ್ಲ.
ಸರ್, ಒಂದ್ ಕಡೆ ಲಾಂಗ್ ಬಗ್ಗೆ ಇದೆ, ನಿಖಿಲ್ ಕತ್ತಿ ಅವರು ಒಂದು ಹೇಳಿಕೆ ಬೇರೆ ಕೊಡ್ತಾರೆ, ನೀವು ಒಂದು ಹೇಳಿಕೆ ಬೇರೆ ಕೊಡ್ತಾ ಇದ್ದಾರೆ.
ಏನು ನನಗೆ ಅದೇನು ನನ್ನ ಗಮನಕ್ಕೆ ಬಂದಿಲ್ಲ. ನನ್ನ ಗಮನಕ್ಕೆ ಇದ್ದಷ್ಟು ನಾನು ನಿಮ್ಗೆ ಹೇಳಿದೆ. ನನ್ನ ಗಮನಕ್ಕೆ ಏನದು ಅದನ್ನ ಹೇಳಿದೆ.
ಇಲ್ಲ, ಲವಂಗ ತಗೊಂಡಾಗ ನಾವು ಅವ್ರಿಗೆ ಹೇಳಿದೀವಿ, ಆ ರೀತಿ ಮಾಡಬೇಡ್ರಿ, ಯಾಕಂದ್ರೆ ಒಬ್ಬರ ಮನೆಗೆ ಕಲ್ಲು ಹೊಡೆದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ.
ನಾನು ಅವರು ನಮ್ಮ ಸೆಕ್ಯೂರಿಟಿ ಅವ್ರು ಹೇಳಿದರು. ಸೆಕ್ಯೂರಿಟಿ ಅವರು ಈ ರೀತಿ ಜನ ಅದ ಕೈಯಾಗ ತೊಗೊಂಡು ತಿರುಗಾಡ್ಬೇಡ್ದು ಮಾತ್ರ ನಮ್ಮ ಸೆಕ್ಯೂರಿಟಿ ಅವ್ರು ಹೇಳಿದ್ದು. ಅವ್ನ ಗಮನಕ್ಕೆ ಬಂದಿಲ್ಲ.
Thank you.